ಭೇಟಿ ಮಾಡಿ ಜಮೀನು ಮಾಡ್ಕೊಡೋಕೆ ಪ್ರಯತ್ನ ಹಾಕ್ತೀವಿ. ಬ್ಯಾಂಕಲ್ಲೂ ಸಾಹೇಬ್ರು ಹೇಳಿ ಆ ಸಾಲನೂ ಮ- ಮನ್ನಾ ಆಗೋ ರೀತಿಯಲ್ಲಿ
ಬನ್ನಿ, ಬ್ಯಾಂಕ್ ಬಂದಿದ್ದೀವಿ.
ಕಿರಣ ಅವ್ರದ್ದು ಏನು ಎಲ್ಲಿ ಬರುತ್ತೆ ಜಮೀನು ಪುನೀತ್?
ಒತ್ತಾಯ ಮಾಡ್ತೀವಿ.
ನಮ್ದು ಇಲ್ಲೇ ಒಂದು ಒಂದೇ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್ ಆಗಲ್ಲ ಸರ್.
ರೋಡ್ ಸೈಡ್ ಇದಿದೆ, ಬನ್ನಿ ಹೋಗೋಣ.
ನಾವು ನಾನು ಬರ್ತೀನಿ ಬೇಕಾದ್ರೆ. ಏಳ್ನೂರು ಇದು
ವೆಹಿಕಲ್ ಹೋಗೋದು
ಇಲ್ಲ, ಕಾರೆಲ್ಲ
ಇದೆ ಕರೆಕ್ಟಾಗಿ.
ನಮ್ಮ ತಂದೆದ ಇಲ್ಲ, ನಮ್ಮ ಫುಲ್ಲು
ಫುಲ್ಲು ತಂದೆಗೆ ಬಂದಿರೋದು. ನಿಮ್ಮ ತಂದೆಗೆ ನಿಮಗೆಲ್ಲ ಸೇರಿ.
ನಮ್ಮ ತಂದೆ ಹೆಸರಲ್ಲಿ, ನಮ್ಮ ತಂದೆ ಹೆಸರಲ್ಲಿ ಮಾತ್ರ.
ಹಾಂ,
ನಮ್ಮ ತಂದೆ ಹೆಸರಲ್ಲಿ ನಾಲ್ಕು ಎಕರೆ ಐತೆ ಸರ್, ಅಷ್ಟೇ ಇರೋದು.
ಅಷ್ಟೇ ಇರೋದು. ಈಗ ನೀವು ಟ್ರೈ ಮಾಡ್ತಿರೋದು ಎರಡೂವರೆ ಎಕರೆಗೆ.
ಎರಡೂವರೆ ಎಕರೆಗೆ ಅಷ್ಟೇ.
ಹಾಂ, ಆ ಮೂವತ್ತ್ಮೂರು ಗುಂಟೆ ಅದು ಸೇರಿ ಹೇಳ್ತೀರ ನೀವು?
ಇಲ್ಲ ಇಲ್ಲ, ಇದು ಮಾತ್ರ.
ಹಾಂ ಹಾಂ
ಈ ಮೇಲ್ಗಡೆ ಇದೈತಲ್ಲ, ಇಲ್ಲಿ ಇಲ್ಲಿಂದ ಈ ಕಡೆಗೆ ಒಂದು ಎರಡೂವರೆ ಎಕರೆ ಐತೆ ಅಲ್ದಿರೋದು
ಪುನೀತ್, ಎಷ್ಟು ವರ್ಷದಿಂದ ಇದರಲ್ಲಿ ಇದ್ದೀರಿ ನೀವು?
ಸರ್. ಈ ತೆಂಗಿನ ಈ ತೆಂಗ್ ಈ ತೆಂಗೆಲ್ಲ ನಾನೇ ನೆಟ್ಟಿರೋದು.
ತೆಂಗಿನ ಗಿಡ ಆಲೆ ಒಂದು ಇಪ್ಪತ್ತೈದು. ಹಾಂ,
ನಮ್ಮ ತಂದೆ ಓಡಾಡೋರು ಅಲ್ಲಿ ಇಲ್ಲಿ, ಬಟ್ ಆದರೆ ನಾನು ವ್ಯವಸಾಯ ಸ್ಕೂಲೆಲ್ಲ ಬಿಟ್ಟು ವ್ಯವಸಾಯಕ್ಕೆ ಬಂದಮೇಲೆ ಇವನ್ನ ಹೇಳ್ಸಿ ಆಲ್ರೆಡಿ ನಾವು ಹದಿನೈದು ವರ್ಷ ಆಗೈತೆ ಇದನ್ನ ಹೇಳ್ಸಿ. ಅದಕ್ಕಿಂತ.
ಪುನೀತ್ ನನ್ನ ಹೆಸರು ಡಾಕ್ಟರ್ ನವೀನ್ ಅಂತ. ನಾನು ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ.
ಸರ್, ಇವರು ರಾಜ್ಯದಿಂದ ಬಂದಿರೋದು, ರಾಜ್ಯದಿಂದ ಬಂದಿರೋದು.
ಪುನೀತ್, ತಾವ್ಯಾರು ಗೊತ್ತಾಗಲಿಲ್ಲ. ಈಗ ಇರ್ಲಿ ಇರ್ಲಿ, ಪರವಾಗಿಲ್ಲ. ಈಗ ತಮ್ಗೆ ಗೊತ್ತಿದೆ ಘಟನೆ ಬಗ್ಗೆ ನಾವೇನು
ಅರ್ಜಿಗಳು ತುಂಬ ಇದ್ದಾವೆ, ಫಿಫ್ಟಿ ತ್ರೀನೂ ಇದ್ದಾವೆ, ಫಿಫ್ಟೀನ್ ಕೆಲವು ಇದಾವೆ, ರಿನ್ಯೂವಲ್ ಕೇಸ್ ಇದ್ದಾವೆ, ಇದಾವೆ ಇದಾವೆ ಸರ್.
ಅದೇ ಅದು ಯಾವ್ಯಾವ ಪೀರಿಯಡ್ ಅಲ್ಲಿ ನೀವು ಇದು ಮಾಡಿದಿರಿ ಅದ್ರ ಪ್ರಕಾರ ಅಲಾಟ್ ಮಾಡಿರ್ತಾರೆ.
ಖಂಡಿತ ಈಗ ಇದು ತಾವು ಹೇಳಿದಾಗೆ ಅದರ ಬಗ್ಗೆ ತುರ್ತಾಗಿ ನಾವು ಡೇಟ್ಗಳನ್ನು ತಗೊಂಡು ಕಮಿಟಿಗಳು ಮಾಡಿ ಅದನ್ನು ಎಲಿಜಿಬಲ್ ಯಾರು ಫಾರ್ಮರ್ಸ್ ಇದ್ದರೆ ಅವ್ರಿಗೆ ಮಾಡಲೇಬೇಕು, ಅದು ನಮ್ಮ ಕರ್ತವ್ಯ ಅದು.
ಅದು ಆಗಿಲ್ವಲ್ಲ.
ಇಲ್ಲ ಸರ್, ಇಲ್ಲಿ ಏನಾಯಿತು ಅಂದರೆ ಮೇನ್ ಪ್ರಾಬ್ಲಮ್ ಏನಾಯಿತು ಅಂದರೆ ಗೋಮಾಳ ಆಗಿರೋದ್ರಿಂದ ಜಾನುವಾರುಗಳಿಗೆ ತಕ್ಕ ಲಭ್ಯ ಗೋಮಾಳ ಇಲ್ಲದೆ ಇರೋದ್ರಿಂದ ನಾವಿನ್ನೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ
ಅಲ್ಲ ಪಾಷಾ ಅವ್ರೆ, ಇಪ್ಪತ್ತೈದು ವರ್ಷ ಬೇಕಾ ತೀರ್ಮಾನ ತಗೊಳಕ್ಕೆ?
ಸರ್. ಈಗ ಈಗ ನಮಗೆ ಪಕ್ಕಾ ಮಾಹಿತಿ ಏನು ಸಿಗ್ತಾ ಇದೆ ಅಂದರೆ, ಈಗ ಒನ್ ಟು ಫೈವ್ ಅಂತ ದುರಸ್ತಿ ಮಾಡ್ತಾ ಇದ್ದೀವಿ. ಎಷ್ಟೊಂದು ಜನ ರೈತರು ಸಾಗುವಳಿ ಚೀಟಿ ತಗೊಂಡು ಇದುವರೆಗೂ ಖಾತೆನೂ ಮಾಡಿಸ್ಕೊಂಡಿಲ್ಲ, ಕೆಲವರು ಗೊತ್ತಿದ್ದಲ್ಲೇ ಮಾಡಿಸ್ಕೊಂಡಿಲ್ಲ, ಕೆಲವರಿಗೆ ಅದು ಒಂದು ಅರ್ಜಿ ಕೊಡಬೇಕು ಅಲ್ಲೇ ಆಗೋಗುತ್ತೆ.
ಇದು ಇದು ಯಾವ ಯಾವ ಗ್ರಾಮ ಇವ್ರೆ ಪುನೀತ್ ನೀವಿರೋದು? ನೀವು Survey number.
Mallenahalli survey number sir.
ಈ ಮಲ್ಲೇನಹಳ್ಳಿಯಲ್ಲಿ ಎಷ್ಟು ಸರ್ವೆ ನಂಬರ್ ಇದಾವೆ?
ಹೌದು, ಇವರು ಮಲ್ಲೇನಹಳ್ಳಿಲಿ ಸರ್ಕಾರಿ ಗೋಮಾಳ ಇರುವಂಥ ಸರ್ವೆ ನಂಬರ್ ನಾಲ್ಕು ಸರ್ವೆ ನಂಬರ್ ಇದ್ದಾವೆ ಸರ್.
ಎಷ್ಟಿದೆ? ಎಷ್ಟು ಎಕರೆ ಇದೆ ಟೋಟಲ್?
ಮಾಡಿದ್ರಿ?
ಹಾಂ, ಅದನ್ನು ಅದು ಮಾಹಿತಿ ತಗೊಂಡಿದ್ದೀವಿ ಸರ್. ಅದು ಇದು ಪಿ ಡಿ ಎಫ್ ಅನ್ನು ಹಾಕಿ ಕೇಳಿದ್ದೀನಿ ಈಗ. ಬಟ್ ಇವ್ರು ಕೇಳ್ತಾ ಇದರಲ್ಲಿ ಇವರಿಗೆ ಮೂವತ್ತು ಗುಂಟೆ ಮಾತ್ರ ಮಾಡೋಕ್ಕೆ ಅವಕಾಶ ಇದೆ ಸರ್.
ಹಾ,
ನಿನ್ನೆ ಮೊನ್ನೆ ಶನಿವಾರ ದಿನ ಬಂದು ಸಾಹೇಬರು ನಾವೆಲ್ಲ ಬಂದು ಇವ್ರ ಕೇಸ್ ಬಗ್ಗೆ ಡಿಸ್ಕಸ್ ಮಾಡಿ ಎಷ್ಟು ಗೋಮಾಳ ಉಳಿಯುತ್ತೆ ಅಂದಾಗ ಇವರಿಗೆ ಮಂಜೂರು ಮಾಡೋಷ್ಟು ಮೂವತ್ತು ಗುಂಟೆ ಗೋಮಾಳ ಲಭ್ಯ ಇದೆ, ಆಯಿತು ಮಾಡಿ ಅಂತ ಆರ್ I D T ಅವರಿಗೆ ಡೈರೆಕ್ಷನ್ ಕೊಟ್ಟಾಗಿದೆ.
ಈಗ ಅವರಿಗೆ ಒಂದು ಎಕರೆ ಜಾಗ ಸಿಗುತ್ತೆ.
ಮೂವತ್ತು ಗುಂಟೆ ಕೊಡ್ಬೋದು ಸರ್.
ಮೂವತ್ತೆಂಟು ನಲ್ವತ್ತು ಗುಂಟೆ ಇಸ್ಕೊಟ್ಟು ಒಂದು ಎಕರೆ, ಮುಕ್ಕಾಲು ಎಕರೆ ಸಿಗ್ಬೋದು ಪಾಪ ಅವ್ರಿಗೆ.
ಹಾಂ, ಹೌದು, ಅಷ್ಟು ಸಿಗುತ್ತೆ ಸರ್. ಅದು
ಉಳಿದಿದ್ದು ಏನು ಮಾಡ್ತೀರಿ?
ಆಪ್ಷನ್ ಇಲ್ವಲ್ಲ ಸರ್.
ಅಲ್ಲ ಸರ್, ಈಗ ಉಳ್ದಿದ್ದ ಮಾಡಿಸ್ಕೊಳಕ್ ತಿರ್ಗಾ ಸಾಯ್ಬೇಕಾ ನಾವು ಇನ್ನೊಬ್ರು?
ನಿಮಗೆ ಸರ್ಕಾರಿ ಆದೇಶದ ಪ್ರಕಾರ ಸಾಹೇಬ್ರು ಹೇಳ್ದಂಗೆ ನಾಲ್ಕು ಮೂವತ್ತೆಂಟು ಮಾತ್ರ ಮಾಡ್ಬೋದು.
ಅಲ್ಲ, ನಾಲ್ಕು ಮೂವತ್ತೆಂಟು ಬೇರೆ.
ಹಾಂ
ಇದು ಏನಾಗಿದೆ, ಅದು ಗ್ರ್ಯಾಂಟ್ ಆಗಿರೋ ಜಾಗ ಅಲ್ಲ, ಪಿತ್ರಾರ್ಜಿತ ಜಾಗ ಅಲ್ಲ.
ಸರ್, ಹಿಡುವಳಿ ಜಮೀನು ಸೇರಿ.
ನೀವು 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 ಮಾನದಂಡ ಏನು ಹೇಳ್ತಾ ಇದ್ದೀರಿ ಅಂದ್ರೆ ಒಂದು ಕುಟುಂಬಕ್ಕೆ ಅಂತ ಈ ಮಾನದಂಡ ಪಾಪ ಪುನೀತ್ಗೆ ಅಪ್ಲೈ ಮಾಡ್ತಾ ಇದ್ದೀರಿ, ಇದೇ ಮಾನದಂಡ ಬಾಕಿ ಕಡೆ ಆಗಲ್ವಲ್ಲ ಅಂತ ನಮ್ಮ ಪ್ರಶ್ನೆ.
ಹಾಂ ಸರ್. ಸರ್, ಇಲ್ಲ ಸರ್, ನಾವೀಗ ಆ ಮಾನದಂಡ ಇಟ್ಕೊಂಡೇ ಮಾಡಬೇಕು. ಎಲ್ಲ ಆನ್ಲೈನ್ ಈಗ ತಮಗೂ ಗೊತ್ತು. ಈಗ ನಾವು ಎಷ್ಟು ಗ್ರ್ಯಾಂಟ್ ಮಾಡಿದ್ರು ಈಗೆಲ್ಲ ಫಿಂಗರ್ ಪ್ರಿಂಟ್ಸಲ್ಲಿ ಇರುತ್ತೆ, ತಗೊಳ್ಬೋದು ತಾವೇ. ನಾವು ಅದನ್ನು ಬಿಟ್ಟು ಆ ಸೀಲಿಂಗ್ ಏನು ನಾವು ಮಂಜೂರಿ ನಿಯಮ ಇದೆ, ಆ ನಿಯಮ ಬಿಟ್ಟು ನಾವು ಮಾಡೋಕ್ಕಾಗಲ್ಲ ಸರ್. ಇವ್ರಿಗೆ ಮೂವತ್ತು ಸರ್.
ಈಗ ಪಾಷಾ ಅವರೇ, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಅಥವಾ ಕೆ ಆರ್ ಪೇಟೆ ಜಿಲ್ಲೆಯಲ್ಲಿ ನಾಗರಾಜ್,
ಸರ್
ಹೇಳಿ.
ನಮ್ಗೇನಾದರೂ ಒಬ್ಬ ರೈತನಿಗೆ ಆ ಒಂದು ಕುಟುಂಬಕ್ಕೆ ನಾಲ್ಕು ಎಕರೆ ತೊಂಬತ್ತೊಂಬತ್ತು ಸೆಂಟ್ಗಿಂತ ಜಾಸ್ತಿ ಗ್ರ್ಯಾಂಟ್ ಮಾಡಿದರೆ ನಮ್ಮ ಹತ್ರ ಮಾಹಿತಿ ಇಟ್ಕೊಂಡು ಬಂದರೆ ಇವ್ರು ಜವಾಬ್ದಾರಿ ತಗೋತಾರ ಇವ್ರ ಇಲಾಖೆಯವರು?
ಅದೇನೇನು ಸರ್, ಇದು ಕಿಕ್ಕೇರಿ ಪಕ್ಕ ಮಾರೇನಹಳ್ಳಿ ಎಷ್ಟು ಎಂಬತ್ತೊಂಬತ್ತು ಎಕರೆ ಮಾಡಿಸ್ಕೊಬಿಟ್ಟು ಓ ಸಿ ಕಾಲೋನಿ ಆಗಿದೆ.
ತೊಂಬತ್ತೈದು ತೊಂಬತ್ತೈದು.
ಎಷ್ಟು?
ತೊಂಬತ್ತು ಎಕರೆ ಅದಕ್ಕೆ ರಿಪೋರ್ಟ್ ಹಾಕ್ಸ್ಕೊ ಸರ್.
ತೊಂಬತ್ತು ಎಕರೆ
ಅದು ಆ್ಯಕ್ಚುಲಿ ಹಿಂದೆ ಅದು ಹರಾಜು ಮೂಲಕ ಆಗಿದೆ,
ಕೇಳಿ.
ಅದೇ ಅದನ್ನೇ ನಾನು ನಿಮ್ಗೆ ಪ್ರಶ್ನೆ ಮಾಡ್ತಾ ಇರೋದು.
ಅದು ನಡೀತಾ ಇದೆ ಸರ್. ಅದು ಅದು ಅದಕ್ಕೂ ಇದು ಮಾಡ್ತಾ ಕೆರೆ ಬಗ್ಗೆ ಕೆರೆ ಕೆರೆ ಹೇಳ್ತಾ ಇದ್ದಾರಲ್ಲ ಸರ್, ಅದು ಅದನ್ನು ನಾವು
ಹಾಂ, ಹೌದಾ? ಹ್ಞೂ ಸರ್. ಅದು
ಸರ್, ಪೊಸಿಷನ್ನೇ ಬೇರೆಯವ್ರೆ,
ಕ್ಯಾನ್ಸಲೇಷನ್ಗೆಲ್ಲ ರೆಡಿ ಮಾಡಿದ್ದೀವಿ ಸರ್.
ಅದು ಆಕ್ಚುಲಿ ಅವರು ಅನುಭವ ರೈತರು ಅನುಭವ ಐವತ್ತು ವರ್ಷದಿಂದ.
ಡಾಕ್ಯುಮೆಂಟ್ಸೇ ಬೇರೆ ಹೆಸರು ಕ್ರಿಯೇಟ್ ಮಾಡಿದ್ದೀರಿ. ಅದು ನೂರು ಎಕರೆ ಒಬ್ಬರ ಹೆಸರಿಗೆ ಆಗುತ್ತೆ ಅಂದ್ರೆ ಏನು ಅರ್ಥ ಅಲ್ಲಿಗೆ?
ಅಲ್ಲ ಪಾಷಾ, ಈ ಬಡ
ಅದೇ ಅದೇ
ನಾನು ಕಿಕ್ಕೇರಿ ಹೋಗಿ ಪ್ರೆಸ್ ಮೀಟ್
ಮಂಜೇಗೌಡರಿಗೆ ಒಂದು ಜಾಗ
ತಾಲೂಕು ಆಫೀಸಲ್ಲಿ ಕೈ ಚಳಕ ಇಲ್ದೇನೆ,
ಮಾಡಿದೆ.
ಆಗಲ್ಲ, ಚಾನ್ಸೇ ಇಲ್ಲ ಅದು.
ಪ್ರಮುಖರು ಪಾತ್ರ ಇಲ್ದೇನೆ ಮಾಡೋಕ್ಕಾಗುತ್ತೆ ಸರ್ ಅದು?
ಸರ್. ಇದು ಸರ್, ಇದು ತಮಗೂ ಗೊತ್ತು, ತಮಗೂ ಗೊತ್ತಿರಂಗೆ ಈಗ ಇಡೀ
ಸಾಧ್ಯನಾ? ಅಂತ ಪ್ರಭಾವಿ ವ್ಯಕ್ತಿಗೆ ನೂರು ಎಕರೆ
ಹ್ಮ್ ಸರ್, ನಾನು
ಸ್ಟೇಟ್ ಇಶ್ಯೂಸ್ ಇಟ್ಕೊಂಡಿದೆ,
ಹೆಂಗಾಯ್ತು?
ಪ್ರೆಸ್ ಮೀಟ್ ಮಾಡಿದೆ ಕಿಕ್ಕೇರಿಗೆ ಹೋಗಿ
ಮೇಲಧಿಕಾರಿಗಳ ಗಮನಕ್ಕೂ ಬಂದಿದೆ ಸರ್.
ಹಾ,
ಹೇಳಿ.
ಇದು ಏನು ನಮ್ಮ ಕಾನೂನು ಚೌಕಟ್ಟಲ್ಲಿ ಏನು ಮಾಡ್ಬೋದು ಅಂತ ಸರ್.
ಅಲ್ಲ, ನಾವು ಪಾಷಾ, ನಾವು ಕೇಳ್ತಿರೋದು ಇಷ್ಟೇ ಅವರೇ, ನೀವು ಅವ್ರಿಗೆ ಹೊಸದಾಗಿ ಜಾಗ ಗ್ರ್ಯಾಂಟ್ ಮಾಡ್ಕೊಡಿ ನಾವು ಕೇಳ್ತಾ ಇಲ್ಲ.
ಸರ್
Point number one.
ಸರಿ sir, ಹೌದಾ?
Point number two, ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಅವ್ರ ಪೊಸಿಷನ್ ಇಪ್ಪತ್ತೈದು ವರ್ಷ.
ಪೊಸಿಷನ್ ಇರೋದು
ಮೂರನೇದು, ಅದು ಏನಾದ್ರೂ ಈಗ ನಿನ್ನೆ ಮೊನ್ನೆ ಅಕ್ವೈರ್ ಮಾಡಿದ್ರೆ ಅಥವಾ ಫಾರೆಸ್ಟ್ ಲ್ಯಾಂಡ್ ಅಕ್ವೈರ್ ಮಾಡಿದ್ರೆ ಕಾನೂನು ಬಿಟ್ಟು ಮಾಡಬೇಡಿ ಅಂತ ನಾವು ನಿಮಗೆ ಹೇಳೋದು ಇಲ್ಲ. ನಾವು ಅದನ್ನು ಅವ್ರು ಅನುಭವಿಸ್ತಾ ಇದ್ದಾರೆ, ಗಿಡ ನೆಟ್ಟಿದ್ದಾರೆ, ಅದರಿಂದ ಪಾಪ ಇಡೀ ಬೆವರು ಹಾಕಿದ್ದಾರೆ, ರಕ್ತನೇ ಸುರಿದವ್ರೆ ಆ ಜಮೀನಿಗೆ, ಜೊತೆ ತಂದೆನೂ ಕಳ್ಕೊಂಡವ್ರೆ.
ಫಲ ಬರ್ತಾ ಇದೆ.
ನಾವು ಎಲ್ಲದಕ್ಕಿಂತ ಎಲ್ಲ ನ್ಯಾಯಕ್ಕಿಂತ ಮಿಗಿಲಾದ ನ್ಯಾಯ ಮನುಷ್ಯತ್ವ ಬರ್ಬೇಕು ಬರ್ಬೇಕು ತಾನೇ, ಅದು ಮಾನವೀಯತೆ ಇರ್ಬೇಕಲ್ವಾ?
ಮಾನವೀಯತೆ.
ಆ ದೃಷ್ಟಿಲಿ ಯೋಚನೆ ಮಾಡಿ ಅಂತ ನಾವು ನಿಮ್ಮನ್ನು ಕೇಳ್ತಾ ಇದೀವಿ.
ಸರಿ ಸರ್, ಆಯಿತು,
ಸುಪ್ರೀಂ ಕೋರ್ಟ್ ಆದೇಶ ಇದೆ ಸರ್. ಫಾರೆಸ್ಟಲ್ಲೇ ಅನುಭವದಲ್ಲಿ ಹತ್ತು ವರ್ಷದ ಮೇಲೆ ಇದ್ರೆ ಗ್ರಾಂಟ್ ಮಾಡಬೇಕು ಅಂತ ಆಗಿದೆ ಸುಪ್ರೀಂ ಕೋರ್ಟಲ್ಲೇ ಇದೆ.
ಅದು ಅಶೋಕ್ ಏನಾಗಿದೆ, ನೈನ್ಟೀನ್ ನೈಂಟಿ ಏಯ್ಟಿಂದ ಸುಮ್ಮನೆ ಕೂರ್ಸವ್ರಲ್ಲ ಪಾಪ ಅವ್ರನ್ನ
ಹಾ,
ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದಿಂದ.
ಹೌದು.
ಇದೊಂದು ಸ್ಯಾಂಪಲ್ ಅಷ್ಟೇ ಇದು
ದಯಮಾಡಿ ಸರ್, ಜಿಲ್ಲಾಧಿಕಾರಿಗಳಿಗೂ ನಾವು ಮನವರಿಕೆ ಮಾಡ್ತೇವೆ. ಈ ಆಸ್ತಿ ಅವನೇನು ಪೊಸಿಷನ್ ಇದ್ದಾರೆ ಅಷ್ಟು ಆಸ್ತಿ ಅವ್ರಿಗೆ ಸಿಗ್ಲೇಬೇಕು,
ಕೊಡ್ಬೇಕು ಅವ್ರಿಗೆ.
ಆಯ್ತು ಸರ್.
ಪಾಷಾ, ನಾವು ನೋಡಿ, ನಾವು ಗ್ಯಾರಂಟಿ ಅದು.
ಅಂತಂದ್ರೆ ನಾವು ಯಾವ್ದೇ ಕಾರಣಕ್ಕೂ ಬಿಡಲ್ಲ ಸರ್, ಅದು ಹೋರಾಟ ಮಾಡೇ ಮಾಡ್ತೀವಿ.
ನಾವು ನಿಮ್ಮ ಹತ್ರ ಡೈರೆಕ್ಟಾಗಿ ಬರಲಿಲ್ಲ, ನಾವು ಇವ್ರ ಮನೆಗೆ ಹೋಗಿ ಜಾಗ ನೋಡ್ಕೊಂಡು ಎಲ್ಲ ಕಡೆ ನೋಡ್ಕೊಂಡೇ ಇಲ್ಲಿ ಬಂದಿದ್ದೀವಿ.
ಬ್ಯಾಂಕ್ ಹೋಗಿ.
ಹೌದು
ನೆಕ್ಸ್ಟ್ ಡಿ ಸಿ ಹತ್ರ ಹೋಗೇ ಹೋಗ್ತೀವಿ ನಾವು.
ಹೌದು.
ಪ್ರತಿಭಟನೆ ಹಂಡ್ರೆಡ್ ಪರ್ಸೆಂಟ್, ಅದು ಎರಡು ಮಾತೇ ಇಲ್ಲ ಅದರಲ್ಲಿ. ಬಟ್ ದಯವಿಟ್ಟು ಯಾವುದೇ ಅವ್ರಿಗೆ ಮಾತ್ರ ಇನ್ನು ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು.
ನಿಮ್ಮ ಬೇರೆ ಯಾರು ಫ್ಯಾಮಿಲಿ ಅರ್ಜಿ ಹಾಕಿದಾರಾ ಈಗ? ಇಲ್ಲ ಅಲ್ಲ, ಒಂದೇ ಅರ್ಜಿನ ಇರೋದು.
ಅದೇ ನೀವು ಅಣ್ಣ ತಂದಿದ್ರಿ ಅಂದ್ರಲ್ಲಪ್ಪ, ಎಂಬತ್ತೆರಡು ಎಂಬತ್ತೇಳು
ಬೇರೆ ಯಾರು ಹಾಕಿಲ್ಲ ಯಾರು?
ಸರ್, ಅದು ಪರಿಶೀಲನೆ ಮಾಡಿ ಸರ್.
ಆ ಥರ ವರ್ಗಾವಣೆ ಆಗಿದೆಯಲ್ಲ.
ಈಗ ಪಾಪ ಅವನು ಇವತ್ತು ಬೆಳಿಗ್ಗೆ ಈಗ ಪೊಸಿಷನ್ ಅವನು
ಅಲ್ಲಲ್ಲ, ನನಗೆ ಮಾ ಅವ್ರೇನಾದ್ರು ಬೇರೆ ಅರ್ಜಿಗಳು ಇದ್ದರೆ ಅದನ್ನು
ಈಗ ಅವ್ರು ಮಾತಾಡೋ ಸ್ಥಿತಿ ಇಲ್ಲ ಅವರು.
ಅದು ಪರಿಶೀಲನೆ ಮಾಡಿ.
ಮಾಡ್ಬೋದು.
ಬೇರೆ ಅರ್ಜಿಗಳು ಯಾವುದು ಬೇಡಿ ಸರ್, ಹದಿನೆಂಟೇ ಒಂದು ಮಾಡ್ಕೊಟ್ರೆ ಸಾಕು ನಮಗೆ.
ನಾನು ಹೇಳ್ತಿರೋದು ಹಾಂ ಹಾಂ ಹಾಂ
ಇರಪ್ಪ, ಅವ್ರು ಹೇಳ್ತಾವ್ರೆ ಬೇರೆ, ಅವ್ರು ಹೇಳಿ ಸಹಾಯ ಮಾಡೋಕ್ಕೋಸ್ಕರ ಹೆಲ್ಪ್ ಮಾಡಕ್ಕೆ ಕೇಳ್ತಾ ಇದಾರೆ.
ಇದು ಹೆಲ್ಪ್ ಮಾಡಕ್ಕೆ
ನಿನ್ನೆ ನೀವು ಬೇರೆ ಆದರೆ ಅದೇ.
ಅಂದ್ರೆ ಸರ್ ಆಮೇಲೆ ಮಾತಾಡ್ತಾರೆ ತಮ್ಮ ಪರ್ಸನಲ್ ಬಂದು ಮಾತಾಡ್ತಾರೆ.
ಹಾಂ ಹಾಂ ಬರಲಿ ಬರಲಿ ಸರ್, ನಾನು ಚೆಕ್ ಮಾಡಿ ಮಾತಾಡ ಖಂಡಿತ.
ಒಟ್ಟಲ್ಲಿ ಅನುಕೂಲ ಆಗ್ಬೇಕು ಸರ್. ಎರಡೂವರೆ ಎಕರೆ ಪೊಸಿಷನ್ ಇದ್ದಾನೆ, ಇಪ್ಪತ್ತೈದು ವರ್ಷದಿಂದ ಇದ್ದಾನೆ ಆ ರೈತ ಸತ್ತಿರೋದು ಅದಕ್ಕೋಸ್ಕರನೇ. ಅವ್ನ ಮಾತು ಸಾಧ್ಯ ಸಿಗ್ಬೇಕು ಅಂತಂದ್ರೆ ಅವ್ನ ಮಗನ್ಗೆ ಜಮೀನು, ಹೆಂಡತಿಗೆ ಜಮೀನು ಬರ್ಲೇಬೇಕು. ನೀವು ಅದಕ್ಕೆ ಪ್ರಯತ್ನ ಹಾಕ್ಲೇಬೇಕು, ಸಾಧನೆ ಮಾಡಲೇಬೇಕು.
ನಮ್ಮ.
ನಮ್ಗೆ ಗೊತ್ತಾಗ.
ಆಯ್ತು.
ಸರ್, ನಾವು ಮೂಡ್ನಳ್ಳಿ ಗ್ರಾಮ, ಮಂಜೇಗೌಡರು ಡೆತ್ ಆಗಿದ್ರಲ್ಲ ಅವ್ರ ಮಗ ನಾವು. ನಮ್ಮ ತಂದೆಯವರು ಡಿ ಸಿ ಆಫೀಸ್ ಹತ್ರ ಡೆತ್ ಆಗಿದ್ರು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಇವರು ಸಚಿವರು ಮತ್ತು ಡಿ ಸಿ ತಹಸೀಲ್ದಾರ್ ಎಲ್ಲವ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟೆಲ್ಲ ಹೇಳಿದರು. ನಮ್ಮ ತಂದೆಯವರ ಅಂತ್ಯ ಸಂಸ್ಕಾರ ಎಲ್ಲ ಮಾಡಿದ್ದೀವಿ. ಇವಾಗ ಈ ಅದರಿಂದ ಏನೂ ಆಗಿಲ್ಲ. ಅದಕ್ಕೆ ಇವಾಗ ತಾಲೂಕು ಆಫೀಸ್ಗೆಲ್ಲ ಮೊದಲೆಲ್ಲ ಸುತ್ತಾಡ್ತಿದ್ರು ನಮ್ಮ ತಂದೆ, ಅವ್ರಿಗೂ ಕೂಡ ನ್ಯಾಯ ದೊರಕಿಲ್ಲ.
ಈ ಜಮೀನಿನ ವಿಷಯದ ಬಗ್ಗೆ ನಿಮ್ಮ ತಂದೆನೇ ಹೋರಾಟ ಮಾಡ್ತಿದ್ರಾ?
ಎಲ್ಲ ನಮ್ಮ ತಂದೆನೇ ಹೋರಾಟ ಮಾಡ್ತಿದ್ರು.
ಹ್ಞೂ
ಹದಿನೈದು ಹದಿನೆಂಟನೇ ಸರ್ವೆ ನಂಬರೆಲ್ಲವ ಗೋಮಾಳ ಒತ್ತುವರಿಲಿ ಭೂಮಿಲಿ ನಾವು ಅನುಭವದಲ್ಲಿದ್ದೀವಿ. ಅಲ್ಲೇ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದವ ಅದ್ರ ಭೂಮಿಗಾಗಿ ಹೋರಾಡ್ತಿದ್ರು.
ಹ್ಞೂ
ನಮ್ಮದೊಂದು ಎರಡೂವರೆ ಎಕರೆ ಭೂಮಿ ಅಕ್ವೈರ್ ಆಗಿತ್ತು ಮೂಡ್ನಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ.
ಹ್ಞೂ
ಅದ್ರ ಬದಲಾಗಿ ಹದಿನೆಂಟನೇ ಸರ್ವೆ ನಂಬರ್ ನಮಗೆ ಗ್ರ್ಯಾಂಟ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಓಡಾಡ್ಬೇಕಾದ್ರೆ ಇವರು ತಹಸೀಲ್ದಾರ್ ಮತ್ತು ಡಿ ಸಿ ಅವರು ಅಧಿಕಾರಿಗಳು ಯಾವತ್ತೂ ಸ್ಪಂದಿಸ್ದೇನೆ ಇವರು ಈ ಥರ ಪೆಟ್ರೋಲ್ ಹಾಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು.
ಈಗ ನಿಮ್ಗೆ ಏನಾಗಬೇಕಾಗಿದೆ ಈಗ ಅಧಿಕಾರಿಗಳು?
ನಮಗೆ ಹದಿನೆಂಟನೇ ಸರ್ವೆ ನಂಬರಲ್ಲಿ ನಮ್ಮ ತಂದೆಯವರ ಹೋರಾಟಕ್ಕೆ
ಬೆಲೆ ಸಿಕ್ತು, ಆತ್ಮಹತ್ಯೆ ಸಿಕ್ತು.
ನಮಗೆ ನ್ಯಾಯ ಸಿಗಬೇಕು, ಅದು ಭೂಮಿ ಆಗಬೇಕು ನಮ್ಮ ತಂದೆಯವರ ಹೆಸರಿಗಾಗಲಿ ನಮ್ಮ ತಾಯಿಯವ್ರ ಹೆಸರಿಗಾಗಲಿ. ಅದು ಆಗಲಿಲ್ಲ ಅಂತಂದರೆ ಮುಂದಿನ ದಿನಗಳು ಮುಂದಿನ ದಿನಗಳಲ್ಲಿ ನಮ್ಮ ತಂದೆಯವ್ರ ದಾರಿನ ನಾವು ಹಿಡಿಬೇಕಾಗತ್ತೆ.
ಪೊಲೀಸ್ ಇಲಾಖೆಯಲ್ಲಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದ ನಾನು ಮತ್ತು ನನ್ನ ಜೊತೆಗೆ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ಅಶೋಕ್ ಇದ್ದಾರೆ ಮತ್ತು ನಮ್ಮ ಪೇರೆಂಟ್ ಬಾಡಿ ಅಧ್ಯಕ್ಷರಾದ ನಾಗರಾಜ್ ಅವರು ಇದ್ದಾರೆ, ರೈತ ಮೋರ್ಚಾ ಮಂಡಲ ಅಧ್ಯಕ್ಷರಾದಂಥ ಯೋಗೇಶ್ ಅವರಿದ್ದಾರೆ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಇವತ್ತು ಕಳೆದ ವಾರ ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಒಂದು ಘಟನೆ ನಡೀತು.
ಅದೇನು ಯಾಕೆ ನಡೀತು ಆ ಘಟನೆ, ಅದ್ರ ಹಿಂದೆ ಏನು ಯಾವ ಯಾವ ಅಧಿಕಾರಿಗಳಿದ್ದಾರೆ ಅಥವಾ ಇದರಿಂದ ಏನು ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ನಾವು ರಾಜ್ಯ ಬಿ ಜೆ ಪಿ ರೈತ ಮೋರ್ಚಾದ ತಂಡ ಇವತ್ತಿಲ್ಲಿ ಆಗಮಿಸಿದೆ. ನಮಗೆ ಇವತ್ತು ಕೆ ಆರ್ ಪೇಟೆ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೆ. ಪುನೀತ್ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ. ವಾಸ್ತವ ಏನು ಅಂತ ತಿಳ್ಕೊಂಡ್ವಿ. ಬ್ಯಾಂಕಿಗೆ ಹೋಗಿ ಅವ್ರನ್ನ ಒತ್ತಾಯ ಮಾಡಿದ್ವಿ. ಈಗ ತಹಸೀಲ್ದಾರ್ ಇಲ್ದಲೇ ಇರೋದ್ರಿಂದ ಉಪ ತಹಸೀಲ್ದಾರ್ ಹತ್ರ ಮತ್ತು ಶಿರಸ್ತಾರ್ ಹತ್ರ ಘಟನೆಯ ಕಂಪ್ಲೀಟ್ ಸಂಪೂರ್ಣ ವಿವರವನ್ನು ಪಡೆದುಕೊಂಡು ಇವತ್ತು ಮಾಧ್ಯಮಗಳ ಮುಖ ಮುಖಾಂತರ ಅವರಿಗೆ ನ್ಯಾಯ ಒದಗಬೇಕು ಅಂತಕ್ಕಂಥದ್ದನ್ನು ನಾವು ಕೇಳ್ಪಡ್ತಾ ಇದ್ದೀವಿ. ಏನಾಗಿದೆ ಅಂತಂದರೆ, ನಾನು ಪತ್ರಿಕೆಗಳಲ್ಲಿ ಓದಿದೆ, ಎರಡು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಲಿ ಅವ್ರದ್ದು ಜಾಗ ಸರ್ಕಾರ ಅಕ್ವೈರ್ ಮಾಡ್ಕೊಂಡಿದೆ. ಅವತ್ತು ಸಾವಿರದ ಏಳ್ನೂರು ರೂಪಾಯಿನ ಗ್ರ್ಯಾಂಟ್ನ ಕೊಟ್ಟಿದ್ದಾರೆ, ಅವರಿಗೆ ಹಣವನ್ನು ಕೊಟ್ಟಿದ್ದಾರೆ ಕಾಂಪನ್ಸೇಷನ್ ಅಕ್ವೈರ್ ಮಾಡಿದ್ಕೆ. ನೀವು ಯೋಚನೆ ಮಾಡಿ ಸರ್ಕಾರದ ವ್ಯವಸ್ಥೆ ಯಾವ ರೀತಿಲಿ ಇದೆ ಅಂದ್ಕೊಂಡು. ಎರಡನೇದು, ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಮೃತ ಮಂಜೇಗೌಡರು ಒಂದು ಅರ್ಜಿ ಹಾಕ್ತಾರೆ ತಾಲೂಕು ಆಫೀಸ್ಗೆ. ತಾಲೂಕು ಆಫೀಸಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಥವಾ ಎಲ್ಲ ಹಂತದ ಸಿಬ್ಬಂದಿಗಳು ಅವರಿಗೆ ಇಲ್ಲ ಮಾಡಬೇಕು, ಇಲ್ಲ ಮಾಡ್ತೀವಿ, ಇಲ್ಲ ಮೇಲಧಿಕಾರಿಗಳು ಏನಾದ್ರು ಒಂದು ಕೊಡಬೇಕು, ಒಂದು ಎಂಡಾರ್ಸ್ಮೆಂಟ್ ಅಂತ ಕೊಡಬೇಕು, ಅದನ್ನು ಕೊಟ್ಟಿಲ್ಲ. ಎರಡನೇದು, ಅವ್ರು ಮುಗ್ಧರವರು, ಅವ್ರಿಗೆ ಗೊತ್ತಿರೋದಿಲ್ಲ ರೈತರಿಗೆ ಯಾವ್ದು ಫಾರೆಸ್ಟು, ಯಾವ್ದು ಗೋಮಾಳ, ಯಾವ್ದು ರೆವಿನ್ಯೂ, ಎಲ್ಲಿ ಒತ್ತು ಕಲ್ಟಿವೇಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅವರು ತನ್ನ ಕಾಯಕ ಧರ್ಮವನ್ನು ಪಾಲನೆ ಮಾಡೋಕ್ಕೋಸ್ಕರ ಅವ್ರ ವೃತ್ತಿ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಸನ್ಮಾ ಮೃತ ಮೃತ ಮಂಜೇಗೌಡರು ಮಾಡಿದ್ದಾರೆ. ಅದ್ರಲ್ಲಿರ್ತಕ್ಕಂಥ ಕಾನೂನು ಚೌಕಟ್ಟು ಇರ್ಬೋದು ಅಥವಾ ರೆವಿನ್ಯೂ ರೂಲ್ಸ್ ಇರ್ಬೋದು, ತಿಳ್ಕೊಳ್ಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥದ್ದು ನಮ್ಮ ರಾಜ್ಯದ ಮತ್ತು ದೇಶದ ದುರಂತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಮುಖ್ಯವಾಗಿ ಏನಾಗಿದೆ, ಇಪ್ಪತ್ತೈದು ವರ್ಷದಿಂದ ಅವರು ಒಂದು ತಾಲೂಕು ಆಫೀಸಿಗೆ, ಜಿಲ್ಲಾ ಆಫೀಸಿಗೆ, ಬೆಂಗಳೂರಿಗೆ ತಿರುಗಿ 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 ಅವರು ಜೀವನದಲ್ಲಿ ಜಿಗುಪ್ಸೆಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನು ಘಟನೆ ನಡೆದಿದೆ ಮಂಜೇಗೌಡರದು, ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಸರ್ಕಾರ ಯಾವ ರೀತಿಯಾಗಿ ಆಡಳಿತ ನಡೀತಿದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ. ನಾಲ್ಕನೇ ವಿಷಯ ಏನಂತಂದ್ರೆ, ಸನ್ಮಾನ್ಯ ರೆವಿನ್ಯೂ ಮಂತ್ರಿಗಳು ಮಾತೆತ್ತಿದ್ರೆ ತಂತ್ರಜ್ಞಾನದ ಬಗ್ಗೆ, ಪಾರದರ್ಶಕತೆ ಬಗ್ಗೆ, ತನ್ನ ವ್ಯಕ್ತಿತ್ವದ ಬಗ್ಗೆ ಭಾಷಣ ಮಾಡ್ತಾರೆ. ಅವರ ಓಡಾಡೋ ಅಂಥ ದಾರಿಲಿ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ಒಬ್ಬ ರೈತನ ಮನೆಗೆ ಬಂದು ಒಂದು ಸಾಂತ್ವನ ಹೇಳಿಲ್ಲ, ಅಧಿಕಾರಿಗಳಿಗೆ ಸೂಚನೆಗಳು ಕೊಟ್ಟಿಲ್ಲ. ಅದು ನಾವು ನಿಜವಾಗ್ಲೂ ಅದನ್ನು ಖಂಡಿಸ್ತೀವಿ. ಕೃಷ್ಣ ಬೈರೇಗೌಡ್ರೆ, ನಾವು ನೀವು ಭಾಳ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ ಅನ್ಕೊಂಡಿದ್ವಿ. ನಮ್ಗೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅದು ಯಾವ ಥರ ಕ್ವಾಲಿಟಿ ಇಲ್ಲ, ನೀವೊಂದು ಗೋಮುಖ ವ್ಯಾಘ್ರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ರೈತ ಕುಟುಂಬದಿಂದ ಬಂದೆ ಅಂತ ಹೇಳ್ತಾರೆ, ಬೆಂಗಳೂರಲ್ಲಿ ಹೋಗ್ಬಿಟ್ಟು ಕಾಂಪನ್ಸೇಷನ್ ಕೊಟ್ಬಿಟ್ಟು ವಾಪಸ್ ಬರ್ತಾರೆ. ಅವ್ರು ಹೋಗ್ಲಿ, ಬಂದು ಸಮಾಧಾನ ಹೇಳೋಣ, ಅವ್ರಿಗೆ ಕೊಡ್ ಬರ್ಬೇಕಾದಂಥ ಬಾಕಿ ಕೊಡ್ಸೋಣ, ಇಲಾಖೆ ಅಧಿಕಾರಿಗಳಿಗೆ ಕರೆದು ಸಭೆ ಮಾಡೋಣ, ಅವ್ರಿಗೆ ಏನಾದ್ರು ಸಹಾಯ ಮಾಡೋಣ ಅಂತಕ್ಕಂಥ ಮನಸ್ಥಿತಿ ಅಂತ ಅವ್ರಿಗೆ ಕಾಣ್ತಾನೆ ಇಲ್ಲ ಉಸ್ತುವಾರಿ ಮಂತ್ರಿಗಳಿಗೆ. ಅವರು ಅದನ್ನು ನಾವು ಖಂಡಿಸ್ತೀವಿ. ಇವತ್ತೇನು ಘಟನೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಲ್ಲಿ ನಡೆದಿದೆ, ಆ ಘಟನೆ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ನಡಿಬಾರ್ದು.
ನಡೆದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೀವಿ. ಪುನೀತ್ ಮತ್ತು ಅವರ ಕುಟುಂಬದೊಂದಿಗೆ ರಾಜ್ಯ ರೈತ ಮೋರ್ಚಾ ಮತ್ತು ನಮ್ಮ ಮಂಡ್ಯ ಜಿಲ್ಲೆ ರೈತ ಮೋರ್ಚಾ ಯಾವತ್ತೂ ನಿಲ್ತದೆ. ಅವ್ರಿಗೆಲ್ಲ ತರ್ತಕ್ಕಂಥ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಒಂದು ತಿಂಗಳು ಗಡುವಿನಲ್ಲಿ ಇದಕ್ಕೆ ಯಾವ್ದಾದ್ರು ಒಂದು ರೀತಿಯಾದಂಥ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ಉಸ್ತುವಾರಿ ಮಂತ್ರಿಗಳು ಮಾಡಬೇಕಾಗ್ತದೆ. ಮಾಡಲಿಲ್ಲ ಅಂತಂದ್ರೆ ಮುಂದಿನ ಪರಿಣಾಮಗಳಿಗೆ ಅವರೇ ಜವಾಬ್ದಾರಿ ಆಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.